ಶಾಲಿನಿ ಅಪ್ರತಿಮ ಸುಂದರಿ. ಅವಳಿಗೆ ಮದುವೆ ಮಾಡಲು ತಾಯಿ ತಂದೆ ನಿರ್ಧರಿಸಿ ವರಾನ್ವೇಷಣೆ ನಡೆಸುತ್ತಿದ್ದರು. ಎಷ್ಟೋ ಗಂಡುಗಳನ್ನು ತೋರಿಸಿದರೂ ಕಪ್ಪು, ಕುಳ್ಳ ಹೀಗೆ ಅನೇಕ ಕಾರಣಗಳನ್ನು ಹೇಳಿ ನಿರಾಕರಿಸುತ್ತಿದ್ದಳು. ಒಮ್ಮೆ ರಾಜೇಶ ಅನ್ನುವ ವರ ಶಾಲಿನಿಯನ್ನು ನೋಡಲು ಬಂದು ಅವಳನ್ನೇ ಈತ ನಿರಾಕರಿಸಿದ. ಮುಂದೆ? ಅಂಗಡಿಯ ಕೆಲಸ ಮುಗಿಸಿ ಮನೆಗೆ ಬಂದು ಡ್ರೆಸ್ ಬದಲಾಯಿಸಿ ಬಿಸಿ ಬಿಸಿ ಬ್ರೂ ಕಾಫಿ ಹೀರುತ್ತಾ ಅಭ್ಯಾಸ ಬಲದಂತೆ ಲೆಟರ್ ಬಾಕ್ಸ್ ನೋಡಿದೆ. ಪತ್ರವೊಂದಿತ್ತು. ತೆಗೆದುಕೊಳ್ಳುತ್ತಾ ನೋಡಿದೆ, ನನ್ನ ಹೆಸರಿಗೆ ಬಂದಿದೆ. ಸ್ವವಿಳಾಸವಿಲ್ಲ. ನನ್ನ ರೂಮ್ಗೆ ಬಂದು ಪತ್ರ ಒಡೆದೆ. ಮಾನ್ಯರೇ, ಹೋದ ವಾರ ನಮ್ಮ ಮನೆಗೆ ವಧು ಪರೀಕ್ಷೆಗೆ ಬಂದಿದ್ದೀರಿ ನೆನಪಿದೆಯಾ? ಎಲ್ಲಿ ನೆನಪಿರುತ್ತೆ? ನಿಮ್ಮ ಗಂಡು ಜಾತಿಗೆ ನಮ್ಮ ಮನೆಗಳಿಗೆ ಗದಕುವುದಕ್ಕೆಂದು ಬರುವುದು. ನೀವು ಮೊನ್ನೆ ಫೋನ್ ಮಾಡಿದ್ದಿರಲ್ವಾ, ಹುಡುಗಿ ಹಿಡಿಸಲಿಲ್ಲ, ದಯವಿಟ್ಟು ಕ್ಷಮಿಸಿ ಎಂದು. ಏನ್ರಿ ನನ್ನಲ್ಲಿ ಕಡಿಮೆ ಆಗಿರೋದು? ನನಗಿಂತ ಹುಡುಗಿ ಸಿಗ್ತಾಳೇನ್ರಿ ನಿಮ್ಮ ಮುಖಕ್ಕೆ? ಯಾವತ್ತಾದ್ರೂ ಕನ್ನಡಿ ಮುಂದೆ ನಿಮ್ಮನ್ನು ನೀವು ಸರಿಯಾಗಿ ನೆಟ್ಟಗೆ ನೋಡಿಕೊಂಡಿದ್ದೀರಾ? ಯಾವ ಕಾರಣವಿಲ್ಲದೆ ನನ್ನ ಬೇಡ ಅಂದಿರಿ? ನಾನೆಷ್ಟು ಸುಂದರವಾಗಿದ್ದೀನಿ ಅಂತ ನಾನಲ್ಲ ರೀ ಹೇಳೋದು. ನಮ್ಮನೆ ಸುತ್ತಮುತ್ತ ಇರುವವರೆಲ್ಲ ನನ್ನನ್ನು ಸ್ವರ್ಣಗೌರಿ ಇದ್ದ ಹಾಗಿದ್ದಾಳೆ, ಮಾಡಿಕೊಳ್ಳುವವನ ಅದೃಷ್ಟ ಅಂತಾರೆ. ಅಂಥದ್ರಲ್ಲಿ ನೀವು ನನ್ನನ್ನು ಛೇ! ನಾವು ಒಂದೊಂದು ವಧು ಪರೀಕ್ಷೆ ಎದುರಿಸಬೇಕಾದರೂ ಮಾನಸಿಕವಾಗಿ ಎಷ್ಟು ನೋವು ಅನುಭವಿಸುತ್ತೀವಿ ನಿಮಗೇನು ಅರ್ಥ ಆಗಬೇಕು? ನಾಳೆಯ ನಂತರ ನಿಮಗೂ ಹೆಣ್ಣು ಹುಟ್ಟಲಿ, ಅದರ ಕಷ್ಟ ಏನು ಅಂತ. ಇಂತಿ. ಅಂತ ಕೊನೆಯಲ್ಲಿ ಹೆಸರಿಲ್ಲ. ಪತ್ರ ಮುಚ್ಚಿಟ್ಟು ಕಣ್ಣು ಮುಚ್ಚಿದೆ. ಹೋದ ವಾರದ ವಧು ಪರೀಕ್ಷೆಯೇ? ಸಿನಿಮಾ ರೀಲಿನಂತೆ ಸುತ್ತುತ್ತಿತ್ತು. ಒಬ್ಬ ಹುಡುಗಿ ಈ ರೀತಿ ಪತ್ರ ಬರೆದಿರೋದನ್ನ ಓದಿ ನನಗೆ ಆಶ್ಚರ್ಯ, ದಿಗ್ಭ್ರಮೆ. ಏಕೆಂದರೆ ನಾವು ಅವರ ಮನೆಗೆ ಹೋದಾಗ ಅವರಿಗೆ ಯಾವ ತೊಂದರೆಯೂ ಮಾಡಲಿಲ್ಲ. ಏಕೆಂದರೆ ಅದು ನಮ್ಮ ಸಂಸ್ಕಾರ ನಿಯಮ. ಹಿರಿತಲೆಗಳಿಂದ ಬಂದ ಸಂಸ್ಕಾರದ ಸಂಸ್ಕೃತಿಯ ಬಳುವಳಿ. ಇತರರಿಂದ ನಮಗೆ ನೋವು ಆದರೂ ನಾವು ದುಡುಕುವುದಿಲ್ಲ. ಆದರೂ ಮುಂದುವರೆದರೆ ನಾವು ಅವರನ್ನು ಖಂಡಿತ ಬಿಡುವುದಿಲ್ಲ. ಏನು ಮಾಡಬೇಕೆಂದು ತೋಚದೆ ಆಲೋಚಿಸುತ್ತಾ ಮುಂದುವರೆದೆ. ಒಂದು ನಿರ್ಧಾರಕ್ಕೆ ಬರುತ್ತಾ ಪೆನ್ ಪೇಪರ್ ತೆಗೆದು ಅವಳಿಗೆ ಪತ್ರ ಬರೆಯಲು ಕುಳಿತೆ. ಇವರಿಗೆ. ನಿಮ್ಮ ಪತ್ರ ಬಂದು ತಲುಪಿತು. ನಿಮ್ಮ ಎದೆಗೂಡಿನಲ್ಲಿ ಎಷ್ಟೋ ದಿನಗಳಿಂದ ಮುಡುಗುಟ್ಟಿದ್ದ ನೋವನ್ನು ನನ್ನ ಮೇಲೆ ತೋರಿಸಿದ್ದೀರಿ. ಇದು ಎಷ್ಟು ಸರಿ? ನಾನು ಅದಕ್ಕೆ ಬಲಿಪಶು ಆದೆ. ಆದರೂ ಪರವಾಗಿಲ್ಲ, ನಿಮ್ಮ ಅಭಿಪ್ರಾಯಕ್ಕೆ ತಲೆಬಾಗುತ್ತೇನೆ. ನಾವು ಒಂದು ಹುಡುಗೀನ ನೋಡಬೇಕಂತ ಹೊರಟರೆ ನಿಮಗಿಂತ ಬೆಟ್ಟದಷ್ಟು ಆಸೆ ಹೊತ್ತು ಬರುತ್ತೇನೆ. ನನಗೆ ಹಿಡಿಸಲಿಲ್ಲ ಅಂದರೆ ನನ್ನ ಮನಸ್ಸಿಗೆ ಎರಡು ರೀತಿಯ ನೋವು. ಒಂದು ಹುಡುಗಿ ಹಿಡಿಸಲಿಲ್ಲವಲ್ಲ ಎನ್ನುವುದು, ಅವರಿಗೆ ನಮ್ಮ ಮೇಲೆ ಇಷ್ಟವಿದ್ದರೆ ಅವರನ್ನು ನಿರಾಸೆ ಪಡಿಸಿದ್ದೇವಲ್ಲ ಎಂಬ ನೋವು ಎರಡನೆಯದು. ನೀವು ನಿಮ್ಮ ದೃಷ್ಟಿಯಲ್ಲಿ ಮಾತ್ರ ಯೋಚನೆ ಮಾಡಿದ್ದೀರಿ. ನೀವು ನಮ್ಮ ಸ್ಥಾನದಲ್ಲಿ ನಿಂತು ನಮ್ಮ ಗಂಡುಗಳ ದೃಷ್ಟಿಯಲ್ಲಿ ಯೋಚಿಸಿದ್ದೀರಾ? ಗದಕುವುದಕ್ಕೆ ಬಂದಿದ್ದೀರಿ ಅಂತ ಬರೆದಿದ್ದೀರಿ. ಈ ಮಾತು ಎಷ್ಟು ಸತ್ಯಾರಿ? ನಾವು ಊರಿಂದ ಬರುವಾಗ ನಮ್ಮ ನಾಲ್ಕು ಜನರ ಬಸ್ ಚಾರ್ಜು, ಪ್ಲಸ್ ಹೂವು ಹಣ್ಣು, ಪ್ಲಸ್ ಸ್ವೀಟ್ಸು, ಆಟೋ ಚಾರ್ಜು, ಅಂದಿನ ನನ್ನ ವ್ಯಾಪಾರ ಎಲ್ಲ ಸೇರಿದರೆ ನಿಮ್ಮ ಖರ್ಚಿಗಿಂತ ನಮ್ಮದೇ ಹೆಚ್ಚು. ನಾನು ಈ ಖರ್ಚಿನ ಬಗ್ಗೆ ಎಂದೂ ಯೋಚಿಸಿಲ್ಲ. ನೀವು ಬರೆದ ಪದದಿಂದ ನಮ್ಮ ಚರ್ಚೆಗೆ ಲೆಕ್ಕ ಹಾಕಿದೆ.
ನನ್ನಲ್ಲಿ ಏನು ಕಡಿಮೆ ಇದೆ ಅಂತ ಬರೆದಿದ್ದೀರಿ. ಈ ಮಾತನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ. ದೇವರ ಸೃಷ್ಟಿಯಲ್ಲಿ ಹುಡುಗಿಯರೆಲ್ಲ ಸುಂದರವಾದ ಹೂಗಳು ಇದ್ದ ಹಾಗೆ. ಮದುವೆ ಆಗೋ ಗಂಡುಗಳಿಗೆ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಹೂ ಇಷ್ಟ. ಒಬ್ಬೊಬ್ಬರಿಗೆ ಕಣ್ಸೆಳೆಯುವ ಗುಲಾಬಿಯಾದರೆ ಮಗದೊಬ್ಬರಿಗೆ ಮೋಹಕ ಸುಗಂಧರಾಜ, ಇನ್ನೊಬ್ಬರಿಗೆ ಕಂಪು ಸೂಸುವ ದುಂಡು ಮಲ್ಲಿಗೆ, ಮಗದೊಬ್ಬರಿಗೆ ಅರಳಿ ನಿಂತ ಸೇವಂತಿ, ಚೆಂಡು, ಸೂರ್ಯಕಾಂತಿ, ಬ್ರಹ್ಮಕಮಲ, ಬಟನ್, ಕಾಕಡ, ಕನಕಾಂಬರ, ಒಬ್ಬೊಬ್ಬರಿಗೆ ಒಂದೊಂದು. ಇದಕ್ಕೆ ನೀವು ಹೊರತಾಗಿಲ್ಲ. ಈ ಮದುವೆ ವಿಷಯದಲ್ಲಿ ವಿಭಿನ್ನ ಅಭಿರುಚಿ ಇರುವವರು ನಾವೆಲ್ಲರೂ. ಈಗಿನ ಪರಿಸ್ಥಿತಿಯಲ್ಲಿ ಆಯ್ಕೆಯ ಸ್ವಾತಂತ್ರ್ಯ ನಮ್ಮದು ತುಸು ಹೆಚ್ಚಿರಬಹುದು. ಆದರೆ ಕಾಲಚಕ್ರ ಹೀಗೆ ಇರುವುದಿಲ್ಲ. ಪ್ರಕೃತಿಯ ನಿಯಮದಂತೆ ಕಾಲಚಕ್ರ ತಿರುಗಿದಾಗ ಈಗಿನ ಪರಿಸ್ಥಿತಿ ಖಂಡಿತ ಉಲ್ಬಣ ಆಗುತ್ತದೆ. ಮತ್ತೊಂದು ಸತ್ಯ ರೀ, ಒಂದು ಗಂಡಿಗೆ ಒಂದು ಹೆಣ್ಣಿಗೆ ದೇವರು ಖಂಡಿತ ಇಂಥವ ಇಂಥವಳು ಅಂತ ಇಟ್ಟೇ ಇರುತ್ತಾನೆ. ಅಲ್ಲಿಯವರೆಗೂ ತಾಳ್ಮೆಯಿಂದ ಕಾಯಬೇಕಷ್ಟೆ. ಎಷ್ಟಾದರೂ ಸಮಯವೆಂಬುದು ಬಂದೇ ಬರುತ್ತದೆ. ಅದುವರೆಗೂ ನಮಗೆಲ್ಲ ಈ ವಧು ವರ ಪರೀಕ್ಷೆಗಳು ನಮಗೆ ತಪ್ಪಿದ್ದಲ್ಲ. ಯಾರೇ ಆಗಲಿ ನನ್ನ ಒಪ್ಪಲಿಲ್ಲ ಅಂತ ನೋವು ಪಡೋದು ಮೂರ್ಖತನ. ನನ್ನನ್ನೇ ತಗೊಳ್ಳಿ, ನಾನು ನೋಡುವುದಕ್ಕೆ ಏನು ಚೆನ್ನಾಗಿದ್ದೀನಿ? ಬಣ್ಣ ಕಪ್ಪು ಅಂತ ಭಾರೀ ಎತ್ತರವಿಲ್ಲ, 5.6. ನನ್ನಲ್ಲಿ ಪ್ಲಸ್ ಪಾಯಿಂಟು ಅಂದರೆ ಎರಡೇ. ಒಂದು ಮುಂಜಾನೆ ಎದ್ದು ಗರಡಿಗೆ ಹೋಗಿ ಸಾಧನೆ ಮಾಡಿ ಪಡೆದ ಕಟ್ಟುಮಸ್ತಾದ ದೇಹ. ಮತ್ತೊಂದು ಮುಖ್ಯವಾದದ್ದು ಡ್ರೆಸ್ಸೆನ್ಸ್. ನನ್ನನ್ನು ಸುಮಾರು ಜನ ಹುಡುಗಿಯರು ಬೇಡ ಅಂದಿದ್ದಾರೆ. ಮೊದಲಿಗೆ ನೋವಾಯಿತು, ನಂತರ ನಕ್ಕೊಂಡು ಸುಮ್ಮನಾದೆ. ನಾವು ಎಲ್ಲರನ್ನೂ ಮೆಚ್ಚಿಸೋಕೆ ಆಗೋಲ್ಲ. ಗಾದೆನೇ ಇದೆಯಲ್ಲ, ಜನರನ್ನು ಮೆಚ್ಚಿಸೋಕೆ ಜನಾರ್ದನನಿಂದಲೂ ಸಾಧ್ಯವಿಲ್ಲ ಎಂದು. ನೀವು ಚೆನ್ನಾಗಿದ್ದೀರಾ, ಆದರೆ ನನ್ನ ಬಲವಾದ ಮೈಕಟ್ಟಿನ ಮುಂದೆ ನಿಮ್ಮದು ತುಸು ಸಣ್ಣ ಅನಿಸಿತು. ನಾನು ಮದುವೆಯಾಗೋ ಹುಡುಗಿ ಹೇಗಿರಬೇಕೆಂದರೆ ನನ್ನ ಹಾಗೆ ಫಿಸಿಕಲಿ ಚೆನ್ನಾಗಿರಬೇಕು. ನೋಡೋಣ, ಹೆಚ್ಚು ಕನಸಿನ ಗೋಪುರ ಕಟ್ಟೋದು ಮುಟ್ಠಾಳತನ. ಕೊನೆಯದಾಗಿ, ಇನ್ಮುಂದೆ ನೀವು ಆವೇಶಕ್ಕೆ ಒಳಗಾಗಬೇಡಿ. ನೀವು ಮೆಚ್ಚಿದವನು ನಿಮಗೆ ಸಿಗಲೇಬೇಕೆಂದು ನಾನು ಆ ರಾಯರಲ್ಲಿ ಮನಸಾರೆ ಕೋರುತ್ತೇನೆ. ನಮಸ್ತೆ. ಇಂತಿ ರಾಜೇಶ್ ಎಂದು ಅವಳಿಗೆ ಮರು ಉತ್ತರದ ಪತ್ರ ಬರೆದ. ಅಪ್ರತಿಮ ಸುಂದರಿ ಎಂದು ಅವಳು ತನ್ನನ್ನು ನಿರಾಕರಿಸಿದ್ದಕ್ಕೆ ಆವೇಶದಿಂದ ರಾಜೇಶನಿಗೆ ಪತ್ರ ಬರೆದಳು ಶಾಲಿನಿ. ಆದರೆ ರಾಜೇಶ ತುಂಬ ಬುದ್ಧಿವಂತಿಕೆಯಿಂದ ಅವಳಿಗೆ ಮರು ಉತ್ತರದ ಪತ್ರ ಬರೆದ. ಇದರಿಂದ ತಿಳಿಯೋದೇನೆಂದರೆ, ಯಾವಾಗಲೂ ದೇಹ ಸೌಂದರ್ಯ ಶಾಶ್ವತವಲ್ಲ, ಗುಣ ಮನಸ್ಸು ಒಳ್ಳೆಯದಿರಬೇಕು. ಹಾಗಾಗಿ ಇಬ್ಬರಿಗೂ ಒಳ್ಳೆ ವಧು ವರ ಸಿಗಲೆಂದು ಆಶಿಸೋಣ. ಮತ್ತು ಇಂತಹದ್ದೇ ಕತೆಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆನ ಕೇಳ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.